ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ಸುದ್ದಿಗಳನ್ನು ಒಟ್ಟಿಗೆ ಸೇರಿಸಿ ಒಂದೊಂದಾಗಿ ಬಿಡಿಸಿ ನೋಡೋಣ. ಜಗತ್ತಿನಲ್ಲಿ ಏನ್ ನಡೀತಿದೆ ಅನ್ನೋದ್ರಿಂದ ಹಿಡಿದು ನಮ್ಮ ಸುತ್ತಮುತ್ತಲಿನ ಸಣ್ಣ ಸಣ್ಣ ವಿಷಯಗಳವರೆಗೆ ಎಲ್ಲವನ್ನೂ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸರಿ, ಹಾಗಿದ್ರೆ ಇವತ್ತು ನಮ್ಮ ಚರ್ಚೆಯಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಮೊದಲು ಜಾಗತಿಕ ಸಂಘರ್ಷ, ಆಮೇಲೆ ನಮ್ಮ ದೇಶದ ರಾಜಕೀಯ, ಆಮೇಲೆ ಒಂದು ವಿಚಿತ್ರ ಕಥೆ, ಜೊತೆಗೆ ನಮ್ಮ ದೇಶದಲ್ಲಿ ಆಗ್ತಿರೋ ಬದಲಾವಣೆಗಳು, ಹಾಗೆ ಕೊನೆಗೆ ಬಿಸ್ನೆಸ್ ಮತ್ತು ಟೆಕ್ನಾಲಜಿ ಸುದ್ದಿಗಳು. ಬನ್ನಿ ಶುರು ಮಾಡೋಣ. ಮೊದಲು ನಾವು ಶುರು ಮಾಡೋದು ವಿಶ್ವಮಟ್ಟದ ಬೆಳವಣಿಗೆಗಳಿಂದ. ಯಾಕಂದ್ರೆ ಜಗತ್ತಿನ ಯಾವುದೋ ಮೂಲೆಯಲ್ಲಿ ಯುದ್ಧದ ಕಾರ್ಮೋಡ ಕವಿದ್ರೆ ಅದರ ಪರಿಣಾಮ ನಮ್ಮ ಮನೆ ಬಾಗಿಲಿಗೂ ತಟ್ಟುತ್ತೆ. ನೋಡಿ, ಒಂದೇ ಸಮಯದಲ್ಲಿ ಎರಡು ಕಡೆ ದೊಡ್ಡ ಸಂಘರ್ಷದ ವಾತಾವರಣ ನಿರ್ಮಾಣ ಆಗಿದೆ. ಒಂದು ಕಡೆ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಕ್ಕೆ ಸಿದ್ಧತೆ ಮಾಡ್ಕೊಳ್ತಿದೆ ಅನ್ನೋ ಸುದ್ದಿ ಬರ್ತಿದೆ. ಇನ್ನೊಂದು ಕಡೆ ನಮ್ಮದೇ ಪಶ್ಚಿಮ ಗಡಿಯಲ್ಲಿ, ಅಂದ್ರೆ ಪಾಕಿಸ್ತಾನದ ಜೊತೆ ಯುದ್ಧದ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ ಅಂತ ನಮ್ಮ ಸೇನಾ ಕಮಾಂಡರ್ ಒಬ್ರು ಎಚ್ಚರಿಕೆ ಕೊಟ್ಟಿದ್ದಾರೆ. ಪರಿಸ್ಥಿತಿ ನಿಜಕ್ಕೂ ಗಂಭೀರವಾಗಿದೆ. ಸರಿ, ಈ ಯುದ್ಧದ ಮಾತುಗಳಿಗೂ ನಮಗೂ ಏನ್ ಸಂಬಂಧ ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿದೆ ನೋಡಿ ಉತ್ತರ. ಜಗತ್ತಿನಲ್ಲಿ ಈ ರೀತಿ ಅನಿಶ್ಚಿತತೆ ಹೆಚ್ಚಾದಾಗ ಜನರಿಗೆ ಚಿನ್ನದ ಮೇಲೆ ನಂಬಿಕೆ ಜಾಸ್ತಿಯಾಗತ್ತೆ. ಅದಕ್ಕೆ ಕಳೆದ ವರ್ಷ ಒಂದರಲ್ಲೇ ಬಂಗಾರದ ಬೆಲೆ ಬರೋಬ್ಬರಿ 65% ಜಾಸ್ತಿಯಾಗಿತ್ತು. ಈಗಿನ ಪರಿಸ್ಥಿತಿ ನೋಡಿದ್ರೆ ಈ ವರ್ಷ ಕೂಡ ಬೆಲೆ ಏರೋ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ. ಓಕೆ, ಈಗ ಹೊರಗಿನ ಪ್ರಪಂಚದಿಂದ ನಮ್ಮ ದೇಶದ ಒಳಗಿನ ರಾಜಕೀಯ ರಂಗಕ್ಕೆ ಬರೋಣ. ಇಲ್ಲೂ ಕೂಡ ವಾತಾವರಣ ಬಿಸಿಯಾಗೇ ಇದೆ. ಪಶ್ಚಿಮ ಬಂಗಾಳದಲ್ಲಿ ನೋಡಿ, ಅಲ್ಲಿ ರಾಜಕೀಯ ಜ್ವಾಲೆ ಹೊತ್ಕೊಂಡಿದೆ. ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಟಿಎಂಸಿ ಕಾರ್ಯಕರ್ತರು ನನ್ನ ಗಾಡಿಗಳ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಆರೋಪ ಮಾಡಿದ್ದಾರೆ. ಇದು ನಿಜಕ್ಕೂ ಗಂಭೀರವಾದ ಆರೋಪ. ಈಗ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಹೇಳಿಕೆ ಕಡೆ ಗಮನ ಹರಿಸೋಣ. ಸೋಮನಾಥ ದೇವಾಲಯದ ಬಗ್ಗೆ ಮಾತಾಡ್ತಾ ಅವರು, ದೇವಾಲಯವನ್ನು ಕೆಡವಿದವರು ಇತಿಹಾಸದ ಪುಟಗಳಲ್ಲಿ ಮಾತ್ರ ಉಳಿದುಕೊಂಡ್ರು, ಆದರೆ ದೇವಾಲಯ ಇವತ್ತಿಗೂ ಗಟ್ಟಿಯಾಗಿ ನಿಂತಿದೆ ಅಂದಿದ್ದಾರೆ. ಇದು ಕೇವಲ ಒಂದು ಹೇಳಿಕೆ ಅಲ್ಲ, ವಿನಾಶದ ಮೇಲೆ ನಂಬಿಕೆಗೆ ಸಿಕ್ಕ ಜಯ ಅಂತ ಇದನ್ನ ಬಣ್ಣಿಸಿದ್ದಾರೆ. ರಾಜಕೀಯದಲ್ಲಿ ಮಾತುಗಳ ಯುದ್ಧ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಅಸ್ಸಾಂ ಮುಖ್ಯಮಂತ್ರಿ ಈ ದೇಶಕ್ಕೆ ಹಿಂದೂಗಳು ಮಾತ್ರ ಪ್ರಧಾನಿಯಾಗೋಕೆ ಸಾಧ್ಯ ಅಂದ್ರು. ಅದಕ್ಕೆ ಅಸಾದುದ್ದೀನ್ ಓವೈಸಿ ಅವರ ತಲೆಯಲ್ಲಿ ಟ್ಯೂಬ್ಲೈಟ್ ಇದೆ, ಅವ್ರದ್ದು ಪಾಕಿಸ್ತಾನದಂಥ ಮನಸ್ಥಿತಿ ಅಂತ ಖಾರವಾಗಿ ಉತ್ತರ ಕೊಟ್ಟಿದ್ದಾರೆ. ಈ ರೀತಿಯ ಮಾತುಗಳು ನಮ್ಮ ರಾಜಕೀಯ ಚರ್ಚೆಗಳ ದಿಕ್ಕನ್ನೇ ತೋರಿಸುತ್ತೆ. ಸರಿ, ದೊಡ್ಡ ದೊಡ್ಡ ರಾಜಕೀಯ ವಿಷಯಗಳಿಂದ ಈಗ ಒಂದು ಸಾಮಾನ್ಯ ಕುಟುಂಬದ ಕಥೆಗೆ ಬರೋಣ. ಕೆಲವೊಮ್ಮೆ ಅದೃಷ್ಟವೇ ನಮ್ಮ ಪಾಲಿಗೆ ದುರದೃಷ್ಟವಾಗಿ ಬರುತ್ತೆ ಅನ್ನೋದಕ್ಕೆ ಈ ಘಟನೆ ಒಂದು ಸಾಕ್ಷಿ. ಇದೊಂದ್ ರೀತಿ ಸಿನಿಮಾದ ಕಥೆ ಥರ ಶುರುವಾಗಿದ್ದು. Gadag ಜಿಲ್ಲೆಯ ಲಕ್ಕುಂಡಿಯಲ್ಲಿ ಒಂದು ಬಡ ಕುಟುಂಬ ತಮ್ಮ ಕನಸಿನ ಮನೆ ಕಟ್ಟೋಕೆ ಅಂತ ಅಡಿಪಾಯ ತೋಡ್ತಿದ್ರು. ಆಗ ಅವ್ರಿಗೆ ಸಿಕ್ಕಿದ್ದೇನ್ ಗೊತ್ತಾ? ಒಂದು ಕೊಡ ತುಂಬಾ ಬಂಗಾರ. ಇದನ್ನ ನೋಡಿದಾಗ ತಮ್ಮ ಕಷ್ಟಗಳೆಲ್ಲ ಮುಗೀತು ಅಂತ ಆ ಕುಟುಂಬ ಅಂದುಕೊಂಡಿತ್ತು. ಸಿಕ್ಕಿದ್ದು 10-20 ಗ್ರಾಂ ಅಲ್ಲ, ಬರೋಬ್ಬರಿ 470 ಗ್ರಾಂ, ಅಂದ್ರೆ ಸುಮಾರು ಅರ್ಧ ಕೆಜಿ ಬಂಗಾರ. ಅದರಲ್ಲಿ ಪ್ರಾಚೀನ ಕಾಲದ ಬಳೆಗಳು, ಓಲೆಗಳು, ಹೀಗೆ ತರಹೇವಾರಿ ಆಭರಣಗಳಿದ್ವು.
ಆದರೆ ಅವರ ಖುಷಿ ಹೆಚ್ಚು ದಿನ ಇರ್ಲಿಲ್ಲ. ಈ ವಿಷಯ ಸರ್ಕಾರಕ್ಕೆ ಗೊತ್ತಾದ ತಕ್ಷಣ ಅಧಿಕಾರಿಗಳು ಬಂದು ಆ ಜಾಗವನ್ನ ನಿಷೇಧಿತ ಪ್ರದೇಶ ಅಂತ ಘೋಷಣೆ ಮಾಡ್ಬಿಟ್ರು. ಪರಿಣಾಮ, ಮನೆ ಕಟ್ಟೋಕೆ ಶುರು ಮಾಡಿದ್ದ ಆ ಜಾಗದಲ್ಲೇ ಕೆಲಸ ನಿಂತ್ಹೋಯ್ತು. ಆ ಕುಟುಂಬ ಅಕ್ಷರಶಃ ನಿರಾಶ್ರಿತರಾಗ್ಬಿಟ್ರು. ಕೊನೆಗೆ ಆ ಕುಟುಂಬದವರು ಸರ್ಕಾರದ ಹತ್ತಿರ ಕೈಮುಗಿದು ಕೇಳಿಕೊಂಡಿದ್ದು ಒಂದೇ ಮಾತು: ಅಯ್ಯ, ನಮಗೆ ಆ ಚಿನ್ನ ಬೇಡ, ನಮಗೆ ನಮ್ಮ ಮನೆ ಬೇಕು. ನೋಡಿ, ಅವರಿಗೆ ಸಿಕ್ಕಿದ ನಿಧಿ ಸಂಪತ್ತಾಗಲಿಲ್ಲ, ಬದಲಾಗಿ ದೊಡ್ಡ ಸಂಕಷ್ಟವನ್ನೇ ತಂದುಕೊಟ್ಟಿತು. ಇದು ನಿಜಕ್ಕೂ ಮನಕಳಕುವಂಥದ್ದು. ಆ Lakkundi ಕುಟುಂಬದ ಕಥೆ ಇದೆಯಲ್ಲ, ಅದು ಇಡೀ ದೇಶದಲ್ಲಿ ಆಗ್ತಿರೋ ಬದಲಾವಣೆಗಳ, ಸಾಮಾಜಿಕ ಸಂಘರ್ಷಗಳ ಒಂದು ಸಣ್ಣ ತುಣುಕು ಅಷ್ಟೆ. ನಮ್ಮ ದೇಶ ಈಗ ಒಂದು ದೊಡ್ಡ ಪರಿವರ್ತನೆಯ ಹಂತದಲ್ಲಿದೆ. ದೇಶದ ಬೇರೆ ಬೇರೆ ಕಡೆ ಏನೆಲ್ಲ ನಡೀತಿದೆ ಅಂತ ಒಂದು ಸಣ್ಣ ನೋಟ ನೋಡೋದಾದ್ರೆ, Tripura ದಲ್ಲಿ ಕೋಮು ಗಲಭೆಗಳಾಗಿ ಸೇನೆಯನ್ನೇ ಕರೆಸ್ಬೇಕಾಯಿತು. ವಾರಣಾಸಿಯಲ್ಲಿ ಕಳ್ಳತನ ತಡೆಯೋಕೆಂತ ಬುರ್ಖಾ, ಮಾಸ್ಕ್, ಹೆಲ್ಮೆಟ್ ಹಾಕೊಂಡು ಬರೋರಿಗೆ ಜ್ಯುವೆಲ್ರಿ ಶಾಪ್ಗಳಿಗೆ ನೋ ಎಂಟ್ರಿ ಅಂತಿದ್ದಾರೆ. ಇನ್ನೊಂದು ಒಳ್ಳೆ ವಿಷಯ ಅಂದ್ರೆ, ಉತ್ತರ ಪ್ರದೇಶದ ಶಾಲೆಗಳಲ್ಲಿ ತಮಿಳು ಭಾಷೆಯನ್ನು ಕಲ್ಸೋಕೆ ಪ್ಲಾನ್ ಮಾಡ್ತಿದ್ದಾರೆ. ಹಾಗೆ ಅಯೋಧ್ಯೆ ರಾಮಮಂದಿರದಲ್ಲಿ ನಮಾಜ್ ಮಾಡಲು ಯತ್ನಿಸಿದ ವ್ಯಕ್ತಿಯೊಬ್ಬನನ್ನ ಮಾನಸಿಕ ಅಸ್ವಸ್ಥ ಅಂತ ಬಿಡುಗಡೆ ಮಾಡಿದ್ದಾರೆ. ಸರಿ, ಈಗ ದೇಶದ ಆರ್ಥಿಕತೆ ಮತ್ತು ತಂತ್ರಜ್ಞಾನ ಕ್ಷೇತ್ರದ ಕಡೆ ಗಮನ ಹರಿಸೋಣ. ಯಾಕಂದ್ರೆ ಇಲ್ಲಾಗ್ತಿರೋ ಬದಲಾವಣೆಗಳು ನಮ್ಮ ಭವಿಷ್ಯವನ್ನೇ ನಿರ್ಧರಿಸ್ತವೆ. ನಮ್ಮ ದೇಶದ ಇಬ್ಬರು ದೊಡ್ಡ ಉದ್ಯಮಿಗಳು ಗುಜರಾತ್ನಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಮಾಡ್ತಿದ್ದಾರೆ. ರಿಲಯನ್ಸ್ ಜಿಯೋ ಬರೋಬ್ಬರಿ 7 ಲಕ್ಷ ಕೋಟಿ ರೂಪಾಯಿಗಳನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೇಟಾ ಸೆಂಟರ್ಗಾಗಿ ಹಾಕಿದ್ರೆ, ಅದಾನಿ ಗ್ರೂಪ್ 1.5 ಲಕ್ಷ ಕೋಟಿ ರೂಪಾಯಿಗಳನ್ನ ಬಂದರು ವಿಸ್ತರಣೆ ಮತ್ತೆ ಗ್ರೀನ್ ಎನರ್ಜಿ ಮೇಲೆ ಹೂಡಿಕೆ ಮಾಡ್ತಿದೆ. ಇವೆರಡೂ ದೇಶದ ಭವಿಷ್ಯಕ್ಕೆ ದೊಡ್ಡ ಕೊಡುಗೆಗಳಾಗಬಹುದು. ಹಾಗೆಯೇ ಸರ್ಕಾರ ಡಿಜಿಟಲ್ ಜಗತ್ನಲ್ಲಿ ಒಂದಷ್ಟು ಹೊಸ ರೂಲ್ಸ್ ತರ್ತಿದೆ. ಮೊದಲನೇದಾಗಿ, ಕ್ರಿಪ್ಟೋ ಕರೆನ್ಸಿಯಲ್ಲಿ ದುಡ್ಡು ಹಾಕೋರಿಗೆ ಇನ್ಮುಂದೆ ಲೈವ್ ಸೆಲ್ಫಿ ಮತ್ತು ಬ್ಯಾಂಕ್ ವೆರಿಫಿಕೇಷನ್ ಕಡ್ಡಾಯ. ಎರಡನೇದಾಗಿ, ನಮ್ಮೆಲ್ಲರ ಸುರಕ್ಷತೆಗಾಗಿ ಸ್ಮಾರ್ಟ್ಫೋನ್ ಕಂಪನಿಗಳು ತಮ್ಮ ಸಾಫ್ಟ್ವೇರ್ನ ಸೋರ್ಸ್ ಕೋಡನ್ನ ಸರ್ಕಾರಕ್ಕೆ ಕೊಡ್ಬೇಕಾಗ್ಬೋದು ಅನ್ನೋ ಮಾತು ಕೇಳಿಬರ್ತಿದೆ. ಹಾಗಾದ್ರೆ ಇವತ್ತಿನ ಈ ಎಲ್ಲಾ ವಿಷಯಗಳನ್ನ ನೋಡಿದ್ಮೇಲೆ ಒಂದು ಪ್ರಶ್ನೆ ಮೂಡುತ್ತೆ. ಒಂದು ಕಡೆ ಜಾಗತಿಕ ಯುದ್ಧದ ಭೀತಿ, ಇನ್ನೊಂದು ಕಡೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಹೂಡಿಕೆ, ಮತ್ತೊಂದು ಕಡೆ ನಿಧಿ ಸಿಕ್ಕರೂ ಮನೆಯಿಲ್ಲದ ಸ್ಥಿತಿ. ಇಂಥ ಪ್ರಪಂಚದಲ್ಲಿ ಒಬ್ಬ ಮನುಷ್ಯನಿಗೆ ನಿಜವಾದ ಭದ್ರತೆಯನ್ನ ಕೊಡೋದು ಯಾವುದು? ಇದೊಂದು ನಾವು ನೀವೆಲ್ಲ ಯೋಚಿಸಬೇಕಾದ ಪ್ರಶ್ನೆ.